Experiencing dimensions that no one had ever known or able to fathom.
ಕೆಳಗಿಳಿ, ಕೊಡ್ತೀನಿ.
ಅಯ್ಯೋ, ಏನಾಯ್ತು ನಿಂಗೆ?
ಕೊಡ್ತೀನಿ ತಡಿ. ವಾಪಸ್ ಹೋಗಿದ್ದೀವಿ. ಸೊ ಫೈನಲಿ ಇವತ್ತು ಇಲ್ಲಿ ತನಕ ರೀಚ್ ಆಗಿದ್ದೀವಿ. ಹಾಯ್, ಹಲೋ, ನಮಸ್ಕಾರ. ಹಾಗೆ ಎಲ್ರಿಗೂ welcome back to the channel. ಹೊಸಬ್ರು ವೀಡಿಯೋಸ್ನ ನೋಡ್ತಿದ್ರೆ ನನ್ನ ಹೆಸರು ದಿವ್ಯಾ, ನಾನು ಬ್ಯಾಂಗ್ಳೂರಿನಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿರೋ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಮರಿದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರ್ಗೂ thank you ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಈಗ ಶುರು ಮಾಡ್ತಾ ಇದ್ದೀನಿ. ಇದು ಸಂಕ್ರಾಂತಿ ದಿನದ ವ್ಲಾಗ್. ಸ್ವಲ್ಪ ಲೇಟ್ ಆಯಿತು ಈ ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ. ವ್ಲಾಗ್ನ ಶೂಟ್ ಮಾಡಿದೆ, ಆದರೆ ಎಡಿಟ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಆಫೀಸಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಡೈಲಿ ಮಿನಿ ವ್ಲಾಗ್ಸ್ನ ಇನ್ಸ್ಟಾಗ್ರಾಮ್ ಹಾಗೆ ಯೂಟ್ಯೂಬಲ್ಲಿ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಅದ್ರದ್ದು ಎಡಿಟಿಂಗ್ ವರ್ಕ್, ಶೂಟಿಂಗ್ ವರ್ಕ್ ಎಲ್ಲ ಇರುತ್ತೆ. ಇದ್ರ ಜೊತೆಗೆ ನನ್ನ 9 to 5 job ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ಲೇಟಾಗಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬಟ್ ಆದಷ್ಟು ರೆಗ್ಯುಲರಾಗಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಪ್ರತಿ ವಾರ 3 ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅನ್ಕೋತೀನಿ, ಬಟ್ ಹಾಗೋ ಹೀಗೋ ಅಪ್ಲೋಡ್ ಮಾಡೋದು ಮಿಸ್ ಆಗುತ್ತೆ. ಆ್ಯಂಡ್ ಒಂದು ಅಥವಾ ಎರಡು ವೀಡಿಯೋಸ್ನ ಅಪ್ಲೋಡ್ ಮಾಡಿರ್ತೀನಿ. ಬಟ್ let me try. ನೀವೆಲ್ಲ ಕಾಮೆಂಟ್ ಮಾಡಿ ತಿಳಿಸಿ ನಿಮಗೆ ಲಾಂಗ್ ವೀಡಿಯೋಸು ನೋಡೋಕ್ಕೆ ಇಷ್ಟ ಆಗುತ್ತಾ ಅಂತ. ಯಾಕೆಂದರೆ ಸ್ಪೆಷಲಿ ಶಾರ್ಟ್ಸ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಲಾಂಗ್ ವೀಡಿಯೋಸ್ಗೆ ಕಂಪೇರ್ ಮಾಡಿದಾಗ. ಸೊ ನಿಮ್ಗಳನ್ನ ಕೇಳೋಣ ಅಂದ್ಕೊಂಡೆ, ನಿಮಗೆ ಹೇಗೆ ಅನ್ನಿಸ್ತಾ ಇದೆ, ಲಾಂಗ್ ವೀಡಿಯೋಸ್ನ ಜಾಸ್ತಿ ಮಾಡಬೇಕಾ? ಅದನ್ನ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಟ್ ಇವತ್ತಿನ ಸಂಕ್ರಾಂತಿ ವ್ಲಾಗಲ್ಲಿ ಸಂಕ್ರಾಂತಿ ದಿನ ಏನೇನಾಯಿತು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆದರೆ ಯಾವುದೇ ಥರದ ರೆಸಿಪೀಸ್ನ ನಾನು ಶೂಟ್ ಮಾಡೋಕ್ಕಾಗಿರಲಿಲ್ಲ. ತುಂಬ ಕಮ್ಮಿ ಟೈಮ್ ಇತ್ತು ಅಡುಗೆ ಕೆಲಸಕ್ಕೆ. ಹಾಗಾಗಿ ಫುಲ್ ಗಡಿಬಿಡಿನಲ್ಲಿ ಎಲ್ಲ ಅಡುಗೆ ಕೆಲಸ ಮಾಡ್ತಾ ಇದ್ದೆ. ಇದ್ರ ಜೊತೆಗೆ ರೆಸಿಪೀಸ್ನ ಶೂಟ್ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಇವತ್ತು ರೆಸಿಪಿನ ಶೂಟ್ ಮಾಡಿಲ್ಲ. ಆದರೆ ನಾನಿಲ್ಲಿ ಮಾಡ್ತಿರೋದು ಇದ್ಕದ ಬೇಳೆ ಬಾತ್, ಯಾಕೆಂದರೆ ನಮ್ಮನೇಲಿ ಪೊಂಗಲ್ ಯಾರೂ ಜಾಸ್ತಿ ತಿನ್ನಲ್ಲ. ಇದೇ ರೀಸನ್ಗೆ ಬರೀ ಸ್ವೀಟ್ ಪೊಂಗಲ್ನ ಮಾಡಿ ಖಾರ ಪೊಂಗಲ್ ಬದಲು ನಾವು ಈ ಅವರೆಕಾಳನ್ನ ಇದ್ಕಿಸಿ ಅದರದ್ದೇ ಒಂದು ಬಾತ್ನ ಮಾಡ್ತಾ ಇದ್ದೀನಿ. ಈ ರೆಸಿಪಿನೇ ಈಗಾಗಲೇ ನಾನು ನನ್ನ ಚಾನಲಲ್ಲಿ ಕೂಡ ಪೋಸ್ಟ್ ಮಾಡಿದ್ದೀನಿ, ನೀವು ಅದನ್ನು ಕೂಡ ಚೆಕ್ ಮಾಡ್ಬೋದು. ಇವತ್ತು ಅಡುಗೆನಲ್ಲಿ ಸಿಂಪಲ್ ಆಗಿರುವಂಥ ಸ್ವೀಟ್ ಪೊಂಗಲ್, ಇದ್ರ ಜೊತೆಗೆ ಖಾರ ಪೊಂಗಲ್ ಬದಲು ಅವರೆಕಾಳನ್ನ ಇತಗಿಸಿ ಒಂದು ಸಿಂಪಲ್ ಆಗಿರುವಂಥ ಬಾತ್ನ ಮಾಡ್ತಾ ಇದ್ದೀವಿ. ಆ್ಯಂಡ್ ಆ್ಯಸ್ ಯೂಶುವಲ್ ಎಲ್ಲರ ಮನೇಲೂ ಮಾಡೋಂಗೆ ಕಡಲೆಕಾಯಿ ಬೀಜ, ಗೆಣಸು ಮತ್ತು ಅವರೆಕಾಯಿನ ಬೇಯಿಸ್ಕೊಂಡಿದ್ದೀವಿ. I think ಈ ಹಬ್ಬದಲ್ಲಿ ಎಲ್ಲರ ಮನೇಲೂ ಸಾಮಾನ್ಯವಾಗಿ ಇದೇ ಥರದ ಊಟ ರೆಡಿ ಮಾಡಿರ್ತಾರೆ. ನಿಮ್ಮ ಮನೇಲಿ ಬೇರೆ ಯಾವ್ದಾದ್ರು ಅಡುಗೆ ಮಾಡಿದರೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಅಡುಗೆ ಕೆಲಸ ಎಲ್ಲ ಮುಗಿದ್ಮೇಲೆ ಪೂಜೆ ಕೂಡ ಮುಗೀತು. ಪೂಜೆ ಮಾಡಿದ್ಮೇಲೆ ಡಿಸೈಡ್ ಮಾಡಿದ್ವಿ ಇವತ್ತು ನಾವು ಇಶಾ ಫೌಂಡೇಶನ್ ಕೂಡ ಹೋಗೋಣ ಅಂತ. ಸೊ ಅಡುಗೆ ಎಲ್ಲ ಆಯಿತು, ಎಲ್ಲರೂ ಊಟ ಮಾಡಿದ್ದು ಆಯಿತು. ಆ್ಯಂಡ್ ಸದ್ಯಕ್ಕೆ ಈಗ ಇಶಾ ಫೌಂಡೇಶನ್ಗೆ ಹೊರಡ್ತಾ ಇದೀವಿ. ಇದು ಆಲ್ಮೋಸ್ಟ್ ಎರಡನೇದೋ ಮೂರನೇ ಸಲ ಅನ್ಸುತ್ತೆ ನಾವು ಹೋಗಿ. ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ವಾಪಸ್ ಬರಬೇಕಿತ್ತು, ಟ್ರಾಫಿಕ್ ಅಷ್ಟು ಜಾಮ್ ಆಗಿತ್ತು. ಸೊ ಈ ಸಲ ಕೂಡ ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಕ್ಕಪಕ್ಕ ಸ್ವಲ್ಪನೇ ಮನೆ ಇರೋದು ಎಳ್ಳು ಬೀರೋದಕ್ಕೆ. I think ಸ್ಮೈಲ್ನ ಕಳಿಸಿ ಎಳ್ಳು ಬೀರಿಸಿ ಇದಾದ್ಮೇಲೆ ಈಗ ಹೊರಡ್ತಾ ಇದ್ದೀವಿ. ಆ್ಯಂಡ್ ಈ ಡ್ರೆಸ್ನ ನಾನು ಮಿಂತ್ರಾಯಿಂದ ಪರ್ಚೇಸ್ ಮಾಡಿದ್ದೆ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ತುಂಬ ಜನ ನನಗೆ ಡ್ರೆಸ್ಸಸ್ದು ಲಿಂಕ್ಸ್ನ ಕೇಳ್ತಾ ಇರ್ತೀರಾ, ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ಲಿಂಕ್ಗೆ. ಹಾಗೆ ನಾನು ಯೂಸ್ ಮಾಡುವಂಥ ಸ್ಟ್ರೈಟ್ನರ್ ಬಗ್ಗೆನೂ ನೀವೆಲ್ಲ ಕೇಳ್ತಾ ಇದ್ರಿ. ಸೊ ನಾನು ಯೂಸ್ ಮಾಡೋದು ಐಕಾನಿಕ್ ಸ್ಟ್ರೈಟ್ನರ್ ಅಂತ, ಅದ್ರದ್ದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ಚೆಕ್ ಮಾಡಿ. ಆ್ಯಂಡ್ ಸದ್ಯಕ್ಕೆ ಈಗ ಹೊರಡೋಣ. ಆ್ಯಂಡ್ ಹೋಗ್ತಾ ಹೋಗ್ತಾ ಬ್ಲಾಗಲ್ಲಿ ಏನೇನಾಗುತ್ತೆ ನೋಡ್ಕೊಂಡು ಹೋಗೋಣ.
ಅಲ್ಲಿ ಗೇಟ್ ತೆಗಿ ಫಸ್ಟ್.
ಅಯ್ಯೋ, ತೆಗ್ದೆ.
ಮುಂದೆ ಇಲ್ಲಿ ಇಳಿ, ಅಲ್ಲಿ ಕೆಳಗೆ ಇಳಿ, ಕೊಡ್ತೀನಿ.
ಅಯ್ಯೋ.
ಅಲ್ಲಿ ಇಳಿ ಸ್ಮೈ, ಮೆಟ್ಲು ಬೀಳ್ತೀಯಾ? ಅಲ್ಲಿ ಕೆಳಗೆ ಇಳಿ, ಕೊಡ್ತೀನಿ.
ಅಯ್ಯೋ, ಏನಾಯ್ತು ನಿಂಗೆ?
ಕೊಡ್ತೀನಿ ತಡಿ.
ನಂಗೆ ಕಟ್ಲಬೇಕು.
ಕೊಡು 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 ಕೊಡು, ನಾ ಇಟ್ಕೋತೀನಿ. ಸ್ಮೈ, ನಿಧಾನ ನಿಧಾನ.
ಅಯ್ಯೋ, ಕೈ. ಪಾಪು ಮನೆಗ.
ನಾ ಇಟ್ಕೋತೀನಿ ಬಾ.
ನಾನು ಬಂದ. ಆಂಟಿ, ಆಂಟಿ.
ನಾನು ರೀಸೆಂಟಾಗಿ ಈ ಏರಿಯಾಗೆ ಶಿಫ್ಟ್ ಆಗಿರೋದು, ಹಾಗಾಗಿ ತುಂಬ ಜನ ಈ ಏರಿಯಾದಲ್ಲಿ ಕೂಡ ಪರಿಚಯ ಇಲ್ಲ. ಅಕ್ಕಪಕ್ಕ ಒಂದೆರಡು ಮನೆಗೆ ಸ್ಮೈನ್ ಕೈಲಿ ಎಲ್ ಬೀರಿಸಿ, ಇದಾದಮೇಲೆ ನೆಕ್ಸ್ಟ್ ನಾನು ಆಗಲೇ ಹೇಳ್ದಂಗೆ ನಾವು ಇಶಾ ಫೌಂಡೇಶನ್ಗೆ ಹೊರಟ್ವಿ. ಮಧ್ಯಾಹ್ನನೇ ಹೊರಡ್ತಾ ಇದ್ದೀವಿ, ಏಕೆಂದರೆ ಆಲ್ಮೋಸ್ಟ್ ಇದಕ್ಕೆ ಮುಂಚೆ 2-3 ಸಲ ಇಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಬರೋಷ್ಟರಲ್ಲಿ ಸಂಜೆ 6 ಗಂಟೆ ಹತ್ತತ್ರ ಆಗೋಗ್ತಿತ್ತು. ತುಂಬಾ ಟ್ರಾಫಿಕ್ ಇರ್ತಿತ್ತು. ಇನ್ಫ್ಯಾಕ್ಟ್ 2 ಸಲಿನೂ ನಾವು ವಾಪಸ್ ಹೋಗಬೇಕಾಯ್ತು. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಬಂದ್ವಿ. ಸಂಕ್ರಾಂತಿ ಹಬ್ಬ ಇರುತ್ತಲ್ಲ, ಸೊ ಸಾಮಾನ್ಯವಾಗಿ ರಶ್ ಕಮ್ಮಿ ಇರುತ್ತೆ ಅಂದ್ಕೊಂಡು ಬಂದ್ವಿ. ಆದರೆ ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು, ಇಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ ಇದೆ. ಹಾಗೆ ಇಲ್ಲಿ ಇವತ್ತು ಸಂಕ್ರಾಂತಿ ಸುಗ್ಗಿ ಕೂಡ ನಡೀತಾ ಇತ್ತು. ಮುಂದಕ್ಕೆ ತೋರಿಸ್ತೀನಿ ಡೀಟೇಲ್ಸ್ನ. 4 ಗಂಟೆ ಆಗಿದೆ ಆ್ಯಂಡ್ ಇಷ್ಟು ಬೇಗ ಬಂದಿರೋದಕ್ಕೆ ಅನಿಸುತ್ತೆ ಒಳಗೆ ತನಕ ಬಂದಿದ್ದೀವಿ. ಆಲ್ಮೋಸ್ಟ್ 2 ಸಲ ಬಂದು ವಾಪಸ್ ಹೋಗಿದ್ದೀವಿ. ಸೊ ಫೈನಲಿ ಇವತ್ತು ಈ ತನಕ ರೀಚ್ ಆಗಿದ್ದೀವಿ. So let's go. ಏನು ತಗೊಂಡೆ? ಊಟ ತಿನ್ಬೇಡ, ಇದು ಮಾತ್ರ ತಿನ್ನು.
ಊಟ ರಾತ್ರಿ ತಿಂತು.
ಏ, ಕೈ ಹಿಡ್ಕೊಚ್ಚು ಅವಳು. ಮಂಜು ಲೇ. Let's go, let's go.
ಅಯ್ಯೋ.
ಏನಾಯ್ತು?
ನೋಡು,
ನಡಿ ನಡಿ ನಡಿ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಇಶಾ ಫೌಂಡೇಶನ್ಗೆ. ಇದು ಕೊಯಂಬತ್ತೂರಲ್ಲಿ ಕೂಡ ಇದೆ, ಆದರೆ ಯಾವತ್ತೂ ಹೋಗೋಕ್ಕೆ ಆಗಿರಲಿಲ್ಲ. ಆ್ಯಂಡ್ ಬೆಂಗಳೂರಲ್ಲಿರುವಂಥ ಇಶಾ ಫೌಂಡೇಶನ್ಗೆ ನಾವು ಸದ್ಯಕ್ಕೆ ಬಂದಿರೋದು. ಆ್ಯಂಡ್ I must tell ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇಲ್ಲಿ ಬಂದಮೇಲೆ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಬರೋಷ್ಟ್ರಲ್ಲಿ ಆಗಲೇ 4 o'clock ಹತ್ತತ್ರ ಆಗಿತ್ತು. ಬಟ್ ಅಷ್ಟು ಬೇಗ ಬಂದಿದ್ರು ಕೂಡ ಕ್ರೌಡ್ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಯಾಕೆಂದರೆ ಇವತ್ತು ಇಲ್ಲಿ ಸುಗ್ಗಿ ಫೆಸ್ಟಿವಲ್ ಅಂತ ಕೂಡ ನಡೀತಿತ್ತು. ಸಂಕ್ರಾಂತಿ ಸ್ಪೆಷಲ್ ಆಗಿ ಒಂದು ಜಾತ್ರೆ ಥರ ನಡೆಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿತ್ತು, ಆದರೆ ತುಂಬ ಕ್ರೌಡ್ ಇತ್ತು. ನೀವು ನೋಡ್ಬೋದು. I think wrong decision ಇವತ್ತು ನಾವು ಬಂದಿದ್ದು ಅಂತ ಹೇಳ್ಬೋದು. ಏಕೆಂದರೆ ಕ್ರೌಡ್ ಕಮ್ಮಿ ಇರುತ್ತೆ ಅಂದ್ಕೊಂಡು ಬಂದ್ವಿ, ಬಟ್ ಇಲ್ಲಿ ಬಂದಮೇಲೆ ಕಂಪ್ಲೀಟ್ ಆಪೋಸಿಟ್ ಆಗಿದೆ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಎಲ್ಲಿ ನೋಡಿದ್ರು ಬರೀ ಜನನೇ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ಈಗ ಟೈಮ್ ಸುಮಾರು 4:30 ಹತ್ತತ್ರ ಅಷ್ಟೇ ಆಗಿರೋದು. ಆ್ಯಂಡ್ ಲೈಟ್ ಶೋ ಶುರು ಆಗೋಷ್ಟ್ರಲ್ಲಿ I think ಇನ್ನೂ ಜಾಸ್ತಿ ಕ್ರೌಡ್ ಕೂಡ ಶುರು ಇರ್ಬೋದು. ಆ್ಯಂಡ್ ಹಾಗೆ ನಿಮಗೆ ಇಲ್ಲಿ ನಡೀತಿದ್ದಂಥ ಸಂಕ್ರಾಂತಿ ಸುಗ್ಗಿ ಫೆಸ್ಟಿವಲ್ದು ಕೂಡ ತೋರಿಸ್ತಾ ಇದ್ದೀನಿ. I think ಈಗ ಇದು ಸದ್ಯಕ್ಕೆ ನಡೀತಾ ಇಲ್ಲ, ಆವತ್ತಿನ ದಿನದ ಸ್ಪೆಷಲ್ ಇತ್ತು ಇದು. ಆ್ಯಂಡ್ ಹಾಗೆ ಎಲ್ಲ ರಾಜ್ಯಗಳಿಂದ ಈ ಥರದ ಹಸುಗಳನ್ನ ಕೂಡ ಇಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ರು. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಸ್ಪೆಷಲಿ ನನ್ನ ಮಗಳು ಸ್ಮಯಂಗೆ I think ಇದೆಲ್ಲ ನೋಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಲೈಟ್ ಶೋಗೆ ತುಂಬಾ ಟೈಮ್ ಇತ್ತು. ಹಾಗಾಗಿ ನಾವು ಇದ್ರ ಒಳಗಡೆ ಎಕ್ಸಿಬಿಷನ್ ಅಥವಾ ಸುಗ್ಗಿ ಫೆಸ್ಟಿವಲ್ ಏನು ಮಾಡ್ತಿದ್ದಾರೆ, ಇದರಲ್ಲಿ ಏನೇನಿದೆ ಅಂತ ನೋಡಿಕೊಂಡು ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ.
ಅವನ್ಗೆ ಅದು ರೆಡಿ ಆಗಂತ ಹಂಗೆ ಹೇಳ್ಬಿಟ್ಟ.
ಹಾಗೆ ಇಲ್ಲಿ ತುಂಬ ಸ್ಟಾಲ್ಸ್ನ ಕೂಡ ಹಾಕಿದ್ರು. ಕೆಲವು ಫುಡ್ ಸ್ಟಾಲ್ಸ್ ಕೂಡ ಇತ್ತು. ಆದರೆ ಈ ಸ್ಟಾಲ್ಸ್ಗಿಂತ I think Isha foundation ಅವರ ಕ್ಯಾಂಟೀನಲ್ಲಿ ತುಂಬ ಚೆನ್ನಾಗಿರುವಂಥ ಊಟ, ಇದ್ರ ಜೊತೆಗೆ ತುಂಬ ಹೈಜೀನಲ್ಲಿ ಪ್ರಿಪೇರ್ ಮಾಡ್ತಾರೆ. ನಾವಿಲ್ಲಿ ಫಸ್ಟು ನೋಡಿದ್ವಿ ಏನೇನು ಅವೈಲೇಬಲ್ ಇದೆ ಅಂತ. ಆದರೆ ಅದಾದಮೇಲೆ ಕ್ಯಾಂಟೀನಲ್ಲಿ ತುಂಬ ಚೆನ್ನಾಗಿತ್ತು, ಹಾಗಾಗಿ ಅಲ್ಲೇ ಊಟ ಮಾಡಿದ್ವಿ. ಆ್ಯಂಡ್ ಲೈಟ್ ಶೋ ಶುರು ಆಗೋಷ್ಟರಲ್ಲಿ ಸುಮಾರು ಸಂಜೆ 7:30 ಆಯಿತು. ಇನ್ಫ್ಯಾಕ್ಟ್ ಇಷ್ಟೋ ತನಕ ನಾವು ಕಾದಿದ್ದೆ ಲೈಟ್ ಶೋ ನೋಡೋದಕ್ಕೆ. And here comes the most beautiful part ಅಂತ ಕೂಡ ಹೇಳ್ಬೋದು. ಇದನ್ನ ನೋಡೋಕ್ಕೆ ಖಂಡಿತವಾಗ್ಲೂ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ಬೋದು, ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿರ್ತಾರೆ. ಆ್ಯಂಡ್ ಇವತ್ತಂತೂ ಸಿಕ್ಕಾಪಟ್ಟೆ ಜನ ಇದ್ರು. ನೀವು ನೋಡ್ಬೋದು ಎಲ್ಲ ಕಡೆ ಎಲ್ಲರೂ ಫೋನ್ ಇಟ್ಕೊಂಡು ನಿಂತಿದ್ದಾರೆ ವಿಡಿಯೋಸ್ನ ಶೂಟ್ ಮಾಡೋದಕ್ಕೆ.
He danced wildly, experiencing dimensions that no one had ever known or able to fathom. His ecstasy and intensity allowed him to transcend his physical form. Witnessing an individual human in union with the cosmos, they called him a yogi, as he was the first one, the Adiyogi. Adiyogi absorbed her and made her a part of himself, and hence he is the Ardhanari, the ideal man, where one half of him is woman.
ನಾವು ಅಷ್ಟೊತ್ತು ಕಾಯ್ದಿದ್ದೆ ಲೈಟ್ ಶೋ ನೋಡ್ಕೊಂಡು ಹೋಗೋಣ ಅಂತ. And I must tell you, ಇಷ್ಟೊತ್ತು ಕಾದಿದ್ದು ವಾಸ್ ವರ್ತ್ the wait. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆಲ್ಮೋಸ್ಟ್ 20 ಮಿನಿಟ್ಸ್ ಆಫ್ ಲೈಟ್ ಶೋನ. ಹಾಗೆ ಲಾಸ್ಟಲ್ಲಿ ಬಂದಂಥ ಈ ಲೇಸರ್ ಸೆಗ್ಮೆಂಟ್ನಂತೂ ನೀವು ಖಂಡಿತವಾಗ್ಲೂ ಮಿಸ್ ಮಾಡಲೇಬಾರ್ದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಆಲ್ಮೋಸ್ಟ್ ಇಲ್ಲಿಂದ ಹೊರಟಾಗ 8 ಗಂಟೆ ಆಗಿತ್ತು. ಆದರೆ ನೆಕ್ಸ್ಟ್ ಬಿಗ್ಗೆಸ್ಟ್ ಚಾಲೆಂಜ್ ಇದ್ದಿದ್ದು ಇಲ್ಲಿಂದ ಆಚೆ ಹೋಗೋದು. ಏಕೆಂದರೆ ಎಲ್ಲ ಗಾಡಿ ಒಟ್ಟಿಗೆ ಪಾರ್ಕಿಂಗ್ ಲಾಟಿಂದ ಆಚೆ ಬರಬೇಕಿತ್ತು. ಸೊ ಸಿಕ್ಕಾಪಟ್ಟೆ ಜನ ಇದ್ದರು, ತುಂಬಾ ಟ್ರಾಫಿಕ್ ಜಾಮ್. ನಮಗೆ ಇಲ್ಲಿಂದ ಮೇನ್ ರೋಡ್ ಕನೆಕ್ಟ್ ಆಗೋಕ್ಕೆ ಆಲ್ಮೋಸ್ಟ್ 1 ಅವರ್ ಹತ್ತತ್ರ ಹಿಡಿತು. ಆ್ಯಂಡ್ I think ಪ್ರತಿ ಸಲ ನೀವು ಲೈಟ್ ಶೋ ನೋಡೋಕೆ ಬಂದಾಗ ಸಾಮಾನ್ಯವಾಗಿ ಈ ಥರದ ರಶ್ ಇದ್ದೇ ಇರುತ್ತೆ. ಸ್ಪೆಷಲಿ ರಜ್ ದಿನಗಳಲ್ಲಿ ಬಂದರೆ I think rush ಇನ್ನೂ ಜಾಸ್ತಿನೇ ಇದೆ ಅನಿಸುತ್ತೆ. ಆ್ಯಂಡ್ ಫೈನಲಿ ನಾವು ಕೂಡ ಇಲ್ಲಿಂದ ಹೊರಟ್ವಿ. ಆ್ಯಂಡ್ ಆಗಲೇ ಹೇಳ್ದಂಗೆ ತುಂಬ ಟೈಮ್ ಹಿಡಿತು. ಆ್ಯಂಡ್ ಮನೆಗೆ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಮಧ್ಯರಾತ್ರಿ ಹತ್ತತ್ರ ಆಗಿತ್ತು. ಬಟ್ I think ಇಷ್ಟೊತ್ತು ನಾವು ಟ್ರಾಫಿಕಲ್ಲಿ ಟೈಮ್ ಸ್ಪೆಂಡ್ ಮಾಡಿರ್ಬೋದು ಅಥವಾ ಇಲ್ಲಿ ಬಂದು ವೆಯ್ಟ್ ಮಾಡಿರ್ಬೋದು, ಬಟ್ ಎಲ್ಲನೂ ವರ್ತ್ the wait ಅನಿಸುತ್ತೆ. I think last 20 minutes ಆ ಲೈಟ್ ಶೋ ನಾವೇನು ನೋಡ್ತೀವಿ, I think it is mind blowing. ಖಂಡಿತವಾಗ್ಲೂ ನೀವುಗಳು ನೋಡಿಲ್ಲ ಅಂದರೆ ಡೆಫಿನೆಟ್ ಆಗಿ ಒಂದ್ಸಲಿ ವಿಸಿಟ್ ಮಾಡಿ ನೋಡಿ. It is definitely worth visiting. So ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ನಿಮಗೆ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.